ನೋಡ್ಲ ಮುಳ್ಳೆ, ಈಗ ನನಗೆ ವಿಷಯ ಹೇಳಿದ್ದಲ್ಲ, ಇನ್ನೆದು ಚಿಂತೆ ಬಿಟ್ಟಾಕು. ಆದರೆ ನಾನು ಹೇಳ್ದಂಗೆ ನೀನು ಒಂದೆರಡು ಕೆಲಸ ಮಾಡಬೇಕು, ಆಯ್ತದ ನಿನ್ ಕೈಲಿ ಮಾಡೋಕ್ಕೆ?
ಅದೇನು ಹೇಳಿ ಸತೀಶಣ್ಣ, ಮಾಡ್ತೀನಿ.
ನೀನು ಪವಿನ ಇಲ್ಲೇ ಬಿಟ್ಬಿಡ್ಲ.
ಹಾಂ ಸತೀಶಣ್ಣ, ಇದೇನು ಹಿಂಗೆ ಹೇಳ್ಬಿಟ್ಟೆ? ನಾನು ಅವಳು ಹುಚ್ಚುಚ್ಚಂಗೆ ಆಡ್ತಾಳೆ, ಬುದ್ಧಿ ಕಲ್ಸು ಅಂದೆ. ಅವಳನ್ನ ಬಿಟ್ಬಿಡ್ತೀನಿ ಅಂತ ಹೇಳಿಲ್ಲ. ಅವಳನ್ನ ಇಷ್ಟಪಟ್ಟು ಮದುವೆ ಆಗಿದ್ದೀನಿ ಕಣೋಣಯ್ಯ.
ಅಯ್ಯಯ್ಯಯ್ಯ, ಇಲ್ಲ ಹೊಸಿ, ಅವಳು ನಮ್ಮನೆ ಏನು ಮಗಳು ಕಂಡ್ಲ, ಬಿಟ್ಬಿಡು ಅಂದ್ರೆ ಇಲ್ಲೇ ಬಿಟ್ಬಿಡು ಅಂತಲ್ಲ. ಒಂದೆರಡು ದಿವಸ ನೀನು ಅವಳ ಜೊತೆಲೇ ಸಿಟ್ಟು ಮಾಡ್ಕೊಂಡಂಗೆ ಇಲ್ಲಿ ಬಿಟ್ಬಿಟ್ಟು ನಿಮ್ಮ ಮನೆಗೆ ಹೋಗು. ಆಗ ನಾನು ಸಸಿ ಸೇರಿ ಅವಳು ಬುದ್ಧಿ ಕಲಿಸ್ತೀವಿ. ನೀನಿದ್ದಾಗ ಮಾತಾಡೋಕ್ಕೋದ್ರೆ ನೀನೇನು ಹೇಳಿದ್ಯಾ ಅಂತ ಆಯ್ತದೆ. ಆಮೇಲೆ ಅತ್ತೆ ಮಾವನ ಕಣ್ಣಲ್ಲಿ ನಾನು ನೀವು ಎಲ್ಲ ಕೆಟ್ಟಾರಾಯ್ತೀವಿ. ಅದಕ್ಕೆ ಈಗ 2 ದಿವಸ ಇಲ್ಲಿ ಬಿಟ್ಟೋಗು. ನಾವು ನಡ್ಕೊಳ್ಳೋ ರೀತಿಗೆ ಅವಳಿಗೆ ಥೋ ನನ್ನ ಗಂಡನ ಮನೆ ಬೇಕಲ್ಲ ಅಂತ ಅನ್ಸ್ಬಿಡ್ಬೇಕು, ಅಥವಾ ಅವಳ ನೋವನ್ನ ನಿನ್ನ ಹತ್ರ ಬಂದು ಹೇಳ್ಕೋಬೇಕು ಅನ್ಸ್ಬೇಕು, ಇಲ್ಲ ನಾನು ಮಾಡ್ತಿರೋ ತಪ್ಪು ಅಂತನಾರ ಅನ್ಸ್ಬೇಕು. ಅವಾಗೇನಾಯ್ತದೆ, ಅವಳೇ ತಗೋ ಬರ್ತಾಳೆ. ಹೊಸಿ ಟೈಮ್ ತಗೋತದೆ. ಮೊದಲೇ ನಾನು ಅದಕ್ಕೆ ಅಪಾಯಿಂಟ್ ಅವಳನ್ನ. ಒಳ್ಳೆ ಹುಡುಗಿ, ಅರೆ ಏನಾರು ಡಿಸಿಷನ್ ತಗೊಳಕ್ಕೆ ಸೀದಾ ಸಾದಾ ಬರೋಕ್ಕಿಲ್ಲ, ಕೊಂಕಣ ಸುತ್ತ ಮೇಲೆ ಕೂತಾಳೆ. ಅದೇ ಈಗ ಇಲ್ಲೂ ಆಯ್ತಾ ಇರೋದು. ಅದಕ್ಕೆ ಈಗ ನೀನೊಂದು ಕೆಲಸ ಮಾಡು, ಏನಾರು ನೆಪ ಉಟ್ಕೊಂಡು ನೀನು ನಡಿ, ನಿಮ್ಮ ಅಮ್ಮಂಗೆ ಏನಾರು ಹೇಳ್ಕ, ಇಲ್ಲ ನಾವು ಅವಳು ಬುದ್ಧಿ ಕಲಿಸಿ ಸರಿ ಮಾಡಿ ನಿಮ್ಮ ಮನೆಗೆ ಕಳಿಸೋ ಜವಾಬ್ದಾರಿ ನಂದು, ಆಯಿತಾ?
ಅದೆಲ್ಲ ಸರಿ, ಅತ್ತೆ ಮಾವಂಗೆ ನಮ್ಮ ಅವಂಗೆ ಎಲ್ಲ ಏನು ಹೇಳೋಣ?
ಅತ್ತೆ ಮಾವನಿಗೆ ನಾವೇ ಹೇಳ್ತೀವಿ ತಗೋ. ಅವಳಿಗೇನು ಕೆಲಸ ಬರೋಕ್ಕಿಲ್ಲ, ಒಂದೆರಡು ದಿವಸ ಇಲ್ಲಿದ್ದು ಕೆಲಸ ಕಲ್ತ್ಕೊಂಡು ಹೋಗ್ಲಿ, ಎಲ್ಲ ಅವ್ರ ಅತ್ತೆನೇ ಮಾಡ್ತಾರೆ, ಅಕ್ಕಪಕ್ಕದವ್ರು ಏನಂತಾರೆ ಅಂತ ಏನೋ ಒಂದು ಸಸಿ ಕೈಲಿ ಹೇಳಿಸ್ತೀನಿ. ಅತ್ತೆ ಮಾವ ಒಪ್ಕೋತಾರೆ. ನಿಮ್ಮ ಅವಂಗೆ ಇದನ್ನೇ ಹೇಳು, ಅಲ್ಲೋಗಿ ಅವ್ರ ಅಪ್ಪ ಅಮ್ಮ ಇಸ್ಕೊತೀನಿ ಅಂದರು ಒಂದೆರಡು ದಿವಸ ಬಿಟ್ಟಿರೋಕೆ ಹಾಕಿಲ್ಲ, ಒಂದೆರಡು ಚೂರು ಕೆಲಸ ಕಲ್ತ್ಕೊಬರ್ಲಿ ಅಂತೇಳಿ ಬಿಟ್ಟು ಬಂದೀವಿ ಅಂತ ಹೇಳು. ನಿನ್ನ ಪಾಡು ನೀನು ಯಾವುದು ಟ್ರಿಪ್ ಇಲ್ವೇ ಈಗ? ಇದ್ದರೆ ಹೊಂಟು ಬಿಡು. ನಿಮ್ಮವ್ವ ಆರಾಸಿವ ಅಂತ ಪಾಪ ಮದುವೆ ಓಡಾಡಿ ಓಡಾಡಿ ಸುಸ್ತಾಗೋರೆ, ರೆಸ್ಟ್ ತಗೊಂಡು ಮನೆ ಇರ್ತಾರೆ. ಸೊಸೆನ ಸರಿ ಮಾಡಿ ಕಳಿಸ್ತೀವಿ. ನೀನು ಬರೋ ದಿವಸ ಹೇಳು, ಬಂದು ಕರ್ಕೊಂಡು ಹೋಗು, ಆಯ್ತೇ?
ಸತೀಶಣ್ಣ, ಇವೆಲ್ಲ ನೀನು ಹೇಳಿದ್ರೆ ಸುಲಭವಾ? ಅಷ್ಟು ಈಸಿಯಾಗಿದೆಲ್ಲ ನಡೆದೋಯ್ತದೆ ಅಂತೀಯಾ?
ನಡೀತದೆ ಕಣ್ಲ, ನಡೀಲೇಬೇಕು.
ಏನೋಪ್ಪ, ನಿನ್ನ ಬಾಯಾರಿಕೆ ಹೆಂಗಾದರೆ ಮುಂದೆ ವರ್ಷ ಆಚೆ ವರ್ಷ ನನ್ನ ಹುಟ್ಟ ಮಗಿಗೆ ನಿನ್ನ ಹೆಸರು ತಗೋ.
ಲೋ ಮುಳ್ಳೆ, ಕೂಸುಟ್ಟದಕ್ಕೆ ಮುಂಚೆ ಗುಲಾಬಿ ಅಂತೆ. ಏನ್ರೇ ಇನ್ನೂ ದಾರಿ ಬಂದಿಲ್ಲ, ಆಲೇ ಮಗಿ ನಾಮಕರಣ ಕೊಂಟದ. ನಡಿಲ ನಡಿಲ ಎದ್ದಿ, ಇಲ್ಲೇ ಏನಾರು ತಗತಿಯಲ್ಲ?
ಸತೀಶಣ್ಣ, ಬಂದಾಗ ಬೇಜಾರು ತಗೊಳ್ಳೋಣ ಅಂತಿದ್ದೆ, ಈ ಖುಷಿಗೆ ತಗೊಳ್ಳೋಣ.
ಓಹೋ, ಅಣ್ಣ ಯಾವ್ದು ಹೇಳ್ತಾ ಇದ್ದೀನಿ ಅಂತ ಗೊತ್ತಾಯ್ತು. ನಡಿ ನಡಿ, ಅತ್ತೆ ಮನೇಲಿ ಇರೋದು ಕಣ. ಆಮೇಲೆ ಏನಾರ ಮಾವು ಸಿಟ್ಟು ಬಂದೆ ನಾನು ನಿನ್ನಿಬ್ರು ಈಚೆ ಜಗ್ಗಿ ಮೇಲೆ ಮುಸ್ಬಿಟ್ಟವನು.
ಹೌದು ಸತೀಶಣ್ಣ, ಒಂದು ಡೌಟು. ಆ ಕಿಶೋರನು ಪವಿನು ಯಾಕೆ ಹಿಂಗೆ, ನೀನೊಬ್ಬ ಯಾಕೆ ಹಿಂಗೆ? ಮೂರು ಜನವು ಜಮೀನ್ದಾರ ಕೈ ಕೆಳಗೆ ಬೆಳೆದವರಲ್ವೇ?
ಏನು ಮಾಡಂತ, ಎಲ್ಲವನ್ನೂ ಸಮ ಕೊಟ್ಟಾನೆ ದೇವರು ನಮ್ಮ ಮಾವನ್ಗೆ. ಅಪ್ಪ ಅವನು ಕೊಟ್ಟ, ಎಂಡ್ರನ್ ಕೊಟ್ಟ, ಮಕ್ಳನ್ ಕೊಟ್ಟ, ಆಸ್ತಿ ಕೊಟ್ಟ, ಎಲ್ಲ ಕೊಟ್ಟ. ಏನು ನೋವು ಎಲ್ದಿರೋದ್ರೆ ಹೆಂಗೆ ಮನ್ಸ? ಅದಕ್ಕೆ ಇಂಥ ಮಕ್ಕಳು ಬುದ್ಧಿ ಕೊಟ್ಟವನು.
ಅದು ಸರಿನು. ನಾನು ಇಷ್ಟೇ ದಿವಸ ಅಪ್ಪಿಲ್ಲ ಅನ್ನೋ ಕೊರಗ್ನಲ್ಲಿ ಬದುಕಿದೆ, ಈಗ ಎಂಡು ಸರಿ ಹೋಗ್ಲಿ ಅಂತ. ಆಮೇಲೆ ನಾನು ಕಾಲು ಕಾಲಕ್ಕೆ ತಕ್ಕಂಗೆ ದೇವರು ಅವ್ರವ್ರಿಗೆ ಅವ್ರವ್ರದೇ ಒಂದು ನೋವು ಕೊಟ್ಟೆ ಕೊಟ್ಟಿರ್ತಾನೆ.
ಹೂ ಕಂಡ್ಲ, ಇಲ್ಲಾಂದ್ರೆ ದೇವರು ನೆನ್ಸ್ಕೋತಾರೆ ಅಂದ್ರೆ ಯಾರಾರ ಮರ್ಸ್ಬಿಡ್ತಾರೆ ಜನ. ಹಂಗೆಯ ಇವತ್ತಾಗಿ ನಾಳೆಗೆ ಮರೆಯಲ್ವೇ? ಹಂಗೆ ದೇವ್ರನ್ನೇ ಮರ್ಸ್ಬಿಡ್ತಾರೆ. ಕಷ್ಟ ಸುಖ ಅಂತ ಬರ್ತಾ ಇದ್ರೆ ಆಗ ದೇವ್ರು ಅವನೇ ಅಂತ ನೆನಪಿಸ್ಕೊಂಡು ಕೈ ಮುಗಿತಾರೆ.
ಅದಕ್ಕೆ ದೇವರು ಒಬ್ರಿಗೂ ತಪ್ಪಿಸಿಲ್ಲ, ಯಾರಿಗೂ ಕೊಟ್ಟವನೆ ಒಂದೊಂದು ಥರ. ಬಡವನು ಬಡವಂದು, ಸಾವುಕಾರನ್ ಸಾವುಕಾರಂದು. ನಿಂಗೆ ಇರ್ಬೇಕಷ್ಟ ಇರುವಾಗೆ, ಆನೆ ಕಷ್ಟ ಆನೆಗೆ, ಏನಂತಿ?
ಓ ಸತೀಶಣ್ಣ, ಯಾವ ಕಷ್ಟ ಹೆಂಗಾರ ಇರ್ಲಿ, ಸೆಕೆ ಕಳ್ತದೆ ಏಕೈತಲ್ವಲ್ಲಪ್ಪ, ಒಳ್ಳೇದಾಗೆ. ಹಾಂ, ಮಳೆ ಊದು ಎಷ್ಟು ದಿವಸ ಆಗೋಯ್ತು, ಮಳೆ ಯಾವಾಗ ಬರ್ತದೋ ನಂಗೆ ಆಗೋದಲ್ ಕಣಪ್ಪ.
ಬರ್ತದ ಕಣಪ್ಪ, ಬರ್ತದೆ. ಏನು ಮಾಡ್ತಿ, ಜನ ಹೆಂಗೆ ಚೇಂಜ್ ಆಯ್ತಾರೋ ಹಂಗೆ. ಈಗ ಹಳೇದನ್ನೆಲ್ಲ ಬದಿಗೆ ಸರ್ಸ್ಕೊಂಡ್ರೆ ಏನೇನಾಯ್ತದೆ?
ಹಂಗಾದ್ರೆ ಏನು ಸತೀಶಣ್ಣ?
ಇನ್ನೇನು, ಮರಗಳು ಕಡ್ದು ಬಿಲ್ಡಿಂಗ್ಗಳು ಕಟ್ಕೊಂಡ್ರೆ ಮರ ಏನೋ ಇದ್ದರೆ ಅಂತರ್ಜಲನೂ ತುಂಬ್ತದೆ, ಆಕಾಶದಾಗ ಮೋಡನೂ ಮಳೆ ಸುರಿಸ್ತದೆ. ಬಿಲ್ಡಿಂಗ್ ಇದೆ, ಅಂತರ್ಜಲ ತುಂಬತ್ತೆ, ಮ್ಯಾಲೆ ಮೋಡ ಮಳೆ ಸುರಿಸ್ತದ? ಈಗ ಅದೇ ಆಗಿರೋದು. ಈಗ ಇದಕ್ಕೇನಪ್ಪ ಪರಿಹಾರ ಅಂದರೆ?
ಅಯ್ಯೋ ಹೇಳಪ್ಪ, ಪರಿಹಾರ ಏನು? ಈ ದಗೆ ಈ ಮಳೆ ಇಲ್ದಿರೋ ಹೋದರೆ ನಾಳೆಗೆ ಹೆಂಗೆ ಬದುಕೋದು ಮುಂದಿನ ಜೀವನ?
ಅಲ್ಲ, ಈಗಲೂ ಒಂದು ಕಾಲ ಮಿಂಚಿಲ್ಲ. ಮನೆಗೊಂದು ಮಗ ಇರಬೇಕು ಅಂತ ಹೆಂಗಂತಾರೋ ಹಂಗೆ ಮನೆಗೊಂದು ಮರ ಇರಬೇಕು ಅಂತಂದು ಪ್ರತಿಯೊಬ್ಬರು ಒಂದೊಂದು ಮರ ನೆಟ್ಟರೆ ಎಷ್ಟು ಮರ ಆಯ್ತವಲ್ಲ. ಆಧುನಿಕತೆ ಬೇಕು, ಬೇಡ ಅಂತಿಲ್ಲ. ಅದ್ರ ಜೊತೆಗೆ ಪರಿಸರ ನಾಶ, ಕಾಡು ನಾಶ, ಮರಗಳು ಕಡಿಯೋದು, ಇದು ಯಾವ ಸೀಮೆ ನ್ಯಾಯ ಅಂತ? ಅದಕ್ಕೆ ಹಿಂಗೆಲ್ಲ ಆಗೋದು. ಈಗ ನಾವು ಆದಷ್ಟು ಬೇಗ ಎಚ್ಚೆತ್ಕೊಂಡು ಈಗ ಮರಗಳು ನೆಟ್ಟಿ ಬೆಳೆಸೋದಕ್ಕೆ ಮುಂದಕ್ಕೆ ನಮ್ಮ ಮಕ್ಕಳು ಮರಿಗೆ ಒಂದು ನೀರಿನ ಆಧಾರ, ಗಾಳಿ ಆಧಾರ ಎಲ್ಲ ಸೇರುತ್ತದೆ. ಈಗ ನಾವೆಲ್ಲ ನಾಶ ಮಾಡ್ಕೊಂಡು ನಮ್ಮ ಸುಖಕ್ಕೆ ಬಯಸ್ಕೊಬಿಟ್ರೆ ನಾಳೆ ಮುಂದಿನ ಪೀಳಿಗೆಗೆ ಏನೆಲ್ಲ ಕೊಡ್ತೀವಿ ನಾವು? ಬರೀ ಆಧುನಿಕತೆ ಕೊಟ್ಟರೆ ಆಯ್ತದೆ ಅಂತ? ಏನು ಬುನಾದಿ ಬೇಕು ಅದು ಬೇಕಲ್ವೇನ್ಲ? ಯಾರು ಎಷ್ಟೇ ಆಸ್ತಿ ಮಾಡಿರಲಿ, ಕುಡಿಯೋಕೆ ನೀರು, ಉಸಿರಾಡೋಕೆ ಗಾಳಿ ಬೇಕಲ್ವೇನ್ಲ? ಅದಕ್ಕೋಸ್ಕರ ಪ್ರತಿಯೊಬ್ಬ ಮನುಷ್ಯ ತನಗೆ ತಾನು ಒಂದು ಛಲ ತಗೊಂಡು ಒಂದು ಮರ ನೆಟ್ಟು ಬೆಳೆಸ್ಲಿ. ನಾಳೆ ಆ ಮರ ಹತ್ತಾರು ಜನಕ್ಕೆ ನೆರಳಾಯ್ತದ ಕಣ್ಲ. ಯಾವ ಮನುಷ್ಯನೂ ಅವ್ರ ಮಕ್ಳಿಗೆ ಆಸ್ತಿ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಒಂದೊಂದು ಮರ ನೆಳೆಸಿ ಅವರು ಒಂದು ಆಶ್ರಯ ಮಾಡಿಕೊಟ್ರೆ ಅದಕ್ಕಿಂತ ದೊಡ್ಡದೈತೇನ್ಲ? ಇವತ್ತು ನೋಡ್ಲಾ, ಮಳೆ ಇಲ್ಲ, ನೀರಿಲ್ಲ, ಹೆಂಗದ್ಲ ಜನರ ಪರಿಸ್ಥಿತಿ?
ಸತೀಶಣ್ಣ, ನೀನುವೇ ಬಲೆ ತಿಳ್ಕೊಂಡಿದ್ಯಾ ಬಿಡು. ನಾವು ಈಗಿನ ಕಾಲ ಓಡೋದ್ರ ಜೊತೆ ಓಡ್ಕೊಂಡು ಏನು ನಡೀತಾ ಇದೆ, ಏನು ಮಾಡ್ತಿದ್ದೀವಿ ಅನ್ನೋದೇ ಯೋಚನೆ ಮಾಡಿರಕ್ಕಿಲ್ಲ. ಆದರೆ ಇವೆಲ್ಲ ಮನ್ಸಂಗೆ ಬೇಕೇ ಬೇಕಲ್ವಾ ಅನ್ನೋದು ಮರ್ತೇ ಹೋಗ್ಬಿಟ್ಟಿದ್ದೀವಿ. ಇವತ್ತು ಮನ್ಸ ಆಧುನಿಕತೆ ಜೊತೆ ಓಡೋದಕ್ಕೆ ತನ್ನ ತಳಪಾಯನೇ ಬಿಟ್ಟೋಯ್ತವನೆ. ಬೇಕೇ ಬೇಕು, ನೀನು ಹೇಳೋದು ದಿಟ.
ಈಗ ನೀನು ಹೇಳಪ್ಪ, ನಾವು ಮಕ್ಕಳಿಗೆ ಮರಿಗೆ ಅಂತೇಳಿ ಆಸ್ತಿ ಪಾಸ್ತಿ ಮಾಡಿರ್ತೀವಿ. ನಾಳೆ ಕುಡಿಯೋಕೆ ನೀರು ಗಾಳಿ ಸರಿಯಾಗಿ ಸಿಗ್ದಿರೋದ್ರೆ ಯಾವ ಆಸ್ತಿ ಕಟ್ಕೊಂಡು ಏನು ಮಾಡಿ? ಫಸ್ಟ್ ಈ ಆಸ್ತಿ ಮಾಡೋಣ, ಆಮೇಲೆ ಆ ಆಸ್ತಿ ಅವರೇ ಮಾಡ್ಕೋತಾರೆ. ಏನಂತಿ?
ಹೌದೌದು, ನೀನು ಹೇಳೋದು ನಿಜ. ಈಗ ನಾವು ಮಕ್ಕಳು ಓದಲಿ ಬರೀಲಿ ಅಂತೇಳಿ ಆ ಸ್ಕೂಲು ಈ ಕಾಲೇಜು ಅಂತೇಳಿ ಲಕ್ಷ ಲಕ್ಷ ಸುರಿತೀವಿ, ಒಳ್ಳೊಳ್ಳೆ ದುಡುಕ್ತೀವಿ, ಸೇರಿಸ್ತೀವಿ. ಆ ಮಕ್ಳಿಗೆ ಹಗಲು ರಾತ್ರಿ ಓದ್ರಿ ಅಂತೀವಿ, ಅವ್ರು ಬೇಕು ಬೇಡಗಳನ್ನ ನೋಡ್ಕೋತೀವಿ. ಅದೇ ನಾಳೆ ದೊಡ್ಡವರಾದ್ಮೇಕೆ ಅವ್ರಿಗೆ ಒಂದು ಮರದ ನೆರಳು, ಒಂದು ಗಾಳಿ, ಒಂದು ಬೆಳಕು, ಒಂದು ಮಳೆ, ಒಂದು ನೀರು ಏನೂ ಕೊಡದೇ ಇದ್ಮೇಕೆ ಹೆಂಗೆ ಅಂತ.
ಅದಕ್ಕೆ ಹೇಳ್ತಾ ಇರೋದು, ಈಗಾಗಲೇ ಎಷ್ಟೋ ಪ್ರಾಣಿಗಳ ಸಂತತಿ ಅಳಿವಿನಂಚಲದೆ. ಈಗ ಪರಿಸರ ನಾಶನೂ ಆಗೋದ್ರೆ ಹೆಂಗೆ ಹೇಳು?
ಹೌದೌದು, ನಾವು ಬದುಕಬೇಕು, ನಮ್ಮ ಮುಂದಿನ ಪೀಳಿಗೆನ ಬದುಕಬೇಕು ಅಂದರೆ ಮರಗಳನ್ನ ನೆಟ್ಟಿ ನಾವು ಈ ಭೂಮಿನ ಉಳಿಸ್ಲೇಬೇಕು. ಪ್ರತಿಯೊಬ್ಬ ಮನುಷ್ಯನೂ ಇದನ್ನು ಅರ್ಥ ಮಾಡ್ಕೊಂಡು ಬದುಕಬೇಕು.
ಇವತ್ತು ಸಾಹುಕಾರ ಆಗಲಿ ಬಡವರಾಗಲಿ ಗಾಳಿ ಇಲ್ಲದೆ ಬದುಕಕ್ಕಾಗುತ್ತೆ, ನೀರಿಲ್ಲದೆ ಬದುಕಕ್ಕಾಗುತ್ತೆ ಹೇಳು?
ದಿಟ ದಿಟ ನೀನು ಹೇಳೋದು. ಈ ಪ್ರಕೃತಿ ಇದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ಪ್ರತಿಯೊಬ್ಬ ಮನ್ಸಿನ ಜವಾಬ್ದಾರಿ. ಸ್ನೇಹಿತರೆ, ಕೇಳಿದ್ರಲ್ಲ ನಮ್ಮ ಸತೀಶಣ್ಣನ ಮಾತಾ? ಪ್ರತಿಯೊಬ್ಬರೂ ಇನ್ಮೇಕೆ ಒಂದೊಂದು ಮರ ನೆಟ್ಟು ಬೆಳೆಸ್ರಿ. ನಮ್ಮ ಮುಂದಿನ ಪೀಳಿಗೆಗೆ ನಾವು ಕೊಡೋ ದೊಡ್ಡ ಉಡುಗೊರೆ ಆಯ್ತದೆ. ದಯಮಾಡಿ ಯಾರೆಲ್ಲ ನೋಡ್ತಿದ್ದೀರೋ ನಿಮ್ಮ ಕೈಲಿ ಆದಷ್ಟು ಮರಗಳನ್ನ ನೆಟ್ಟು ಬೆಳೆಸ್ರಿ. ಇವತ್ತ ಈಗ ನಮಗೆ ಬಂದಿರೋ ಸಣ್ಣ ಪುಟ್ಟ ಪರಿಸ್ಥಿತಿ ಮುಂದಕ್ಕೆ ದೊಡ್ಡದಾಗಬಾರ್ದು, ನಮ್ಮ ಮುಂದಿನ ಪೀಳಿಗೆ ನಮ್ಮನ್ನು ಬೈಕಬಾರ್ದು ಅಂದರೆ ಇವತ್ತು ನಾವು ಮರಗಳು ಬೆಳೆಸ್ಬೇಕು. ಮರ ಕಡಿದು ಅವ್ರವ್ರಿಗೆ ಏನು ಸವಲತ್ತು ಬೇಕೋ ಮಾಡ್ಕೋತಾರೆ, ಆದರೆ ಅದು ಅವತ್ತಿನ ಕಾಲಕ್ಕೆ ಸರಿ. ಅರೆ ಅಷ್ಟೇ ಕಡ್ದಿದ್ದಕ್ಕಿಂತ ಹೆಚ್ಚಾಗಿ ಮರಗಳು ಬೆಳೆಸೋದ್ರಿಂದ ಒಂದು ಒಳ್ಳೆಯ ಭವಿಷ್ಯಕ್ಕೆ ನಾಂದಿ ಆಡ್ದಂಗೆ ಆಯ್ತದೆ. ದಯಮಾಡಿ ಯಾರೆಲ್ಲ ನೋಡ್ತಿದ್ದೀರಾ, ನಿಮ್ಮ ಕೈಲಿ ಆದಷ್ಟು ಮರಗಳನ್ನ ನೆಟ್ಟಿ ಬೆಳೆಸ್ರಿ ಅಂತವ ಕೇಳ್ಕೊತೀವಿ.
ಸ್ನೇಹಿತರೆ, ತಪ್ಪು ತಿಳ್ಕೊಬೇಡಿ, ಇವರೇನಪ್ಪ ಹಿಂಗೆ ಹೇಳ್ತವ್ರೆ ಅಂತ. ಪ್ರತಿಯೊಬ್ಬರಿಗೂ ಅಗತ್ಯ ಇರುವಂಥ ಗಾಳಿ, ನೀರು, ಬೆಳಕನ್ನ ಉಳಿಸ್ಕೊಳ್ಳೋಣ ಅಂತ ಹೇಳಿ ಈ ಮಾತು ಹೇಳ್ತಾ ಇದ್ವಿ. ಇದೊಂದು ಚಿಕ್ಕ ಸಂದೇಶ ನಮ್ಮ ಕಡೆಯಿಂದ ಅಷ್ಟೇ, ಕೇಳ್ಕೊತಿದ್ದೀವಿ ಅಂದ್ಕೊಳ್ಳಿ. ದಯಮಾಡಿ ಯಾರೆಲ್ಲ ನೋಡ್ತಿದ್ದೀರೋ ಅವರೆಲ್ಲ ಮರ ನೆಟ್ಟು ಬೆಳೆಸಿ. ಹಾಗೆ ಯಾರು ಈ ನಮ್ಮ ಮಾತಿಂದ ಅಥವಾ ನಿಮ್ಮ ಮನಸ್ಸಿಂದ ಒಪ್ಪಿ ಒಂದು ಮರ ನೆಡ್ತೀರಿ, ಅವ್ರು ದಯವಿಟ್ಟು ಕಮೆಂಟ್ ಮಾಡಿ. ನಾವು ಅವ್ರ ಹೆಸರನ್ನ ವಿಡಿಯೋದಲ್ಲಿ ಹೇಳಿ ಇನ್ನೊಂದಷ್ಟು ಜನಕ್ಕೆ ಸ್ಫೂರ್ತಿ ಆಗೋಂಗೆ ಮಾಡ್ತೀವಿ. ಎಲ್ಲಾರ್ದು ಹಂಗಾರೆ ಊಟ ಆಯ್ತಾ ಗಿರ್ಜಿ? ಇಲ್ಲ ಕಣೆ ಹೇಳಿ, ಹೆಣ್ಣೈಕ್ಳಿಬ್ರು ಮಾಡಿದ್ರು. ಹೋಗಿ ಸಸಿ ಅವಳ ಕೋಣೆಗೆ ಮನ್ಗೋಳೆ, ಪವಿ ಅವಳ ಕೋಣೆಗೆ ಮನ್ಗೋಳೆ. ಇವರಿಬ್ರು ಗಂಡೈಕ್ಳು ಆಚೆಗೆ ಹೋದವ್ರು ಇನ್ನೂ ಬಂದೇ ಇಲ್ಲ. ಅದ್ಯಾಕೆ ಸರ್ ರಾತ್ರಿ ಆಯಿತು, ಎಷ್ಟೊತ್ನಾಗ ಹೋದ್ರು, ಎಲ್ಲಿಗೆ ಹೋದ್ರು? ಏ, ಹಿಂಗೆ ತಿರ್ಗಾಡ್ಕೊ ಬರ್ತೀವಿ ಅಂತ ಆಲೆ ಮಧ್ಯಾಹ್ನದಾಗೆ ಹೊಂಟ್ರಪ್ಪ. ಹಂಗೂ ಹೋಯ್ತಿದ್ದವ್ರನ್ನ ತಡೆದು ಊಟ ಮಾಡಿಸಿ ಕಳಿಸ್ದೆ, ಇಷ್ಟೊತ್ತಾನ ಬಂದಿಲ್ಲ ಕಣೇಳಿ. ಓಹೋ, ಸ್ನೇಹಿತರಿಬ್ರು ಸಿಕ್ಕವ್ರೆ, ಎಲ್ಲೋ ಸುತ್ತಾಡಕ್ಕೆ ಹೋಗಿರ್ಬೇಕು ಹುಡುಗರು. ಸರಿ ಸರಿ, ಅಡುಗೆ ಅವ್ರಿಗೂ ಮಾಡಿದ್ದಿ? ಏನು ಮಾಡಿದ್ದೆ ಅಡುಗೆಯ? ಅಡುಗೆಯ ಎಳೆ ಸೊಪ್ಪಿದ್ದು ಕಿತ್ಕೊಬಂದು ಉಪ್ಸಾರು ಮಾಡಿ, ಬೋಂಡ ಮಾಡಿ, ಪಾಯಸ ಮಾಡೀವ್ನಿ. ಅಲ್ಲ ಕಣೆ, ಮೊಟ್ಟ ಮೊದಲೇ ಮನೆ ಅಳಿಯ ಮನೆಗೆ ಬಂದ್ಮೇಕೆ ಪಾಯಸ ಬೋಂಡ ಮಾಡಿ ಏನಾರ ಮಾಡೋಕ್ಕಿಲ್ವೇ? ಅಯ್ಯೋ ಮಾಡ್ತೀನಿ ಇಂದೆ ಕಣೆ ಹೇಳಿ, ಸತೀಸನು ಮಾಡು ಅಂದ. ಅಳಿ ಅಂದರೆ ಯಾಕೋ ಬೇಡ ಬೇಡ ಅಂದರು. ನಾನು ಈ ಅತ್ತ ಇತ್ತ ಓಡಾಡ್ಕೊಂಡು ಮದುವೆ ತವಿಂದ ಹಂಗೆ ತಿನ್ನೋದು ಅದು ಇದು ಅಂತ ಜೀರ್ಣ ಜೀರ್ಣ ಆಗಿರ್ಬೇಕು, ಬೇಡ ಬಿಡತ್ತೆಗೆ ಅಂತ ಇನ್ನು ಉಪ್ಸಾರು ಮಾಡೀನಿ. ನೀನು ಇನ್ನೂ 2-3 ದಿವಸ ಇರ್ತಾರ ತಗ ಮಾಡಿದ್ರಾಯ್ತು. ನೀವು ನಡೀರಿ ಊಟಕ್ಕೆ, ನೀವು ಯಾಕೆ ಇಷ್ಟೊತ್ತನ? ನನಗೆ ಊಟ ಬೇಡ ಕಣೆ. ಅದು ರಂಗಪ್ಪನ ಮನೆ ಹತ್ರ ಬರ್ತಾಯಿದ್ದೆ, ಅದೇನೋ ಮಗ ಮೈನೇರ್ದದೆ ಅಂತೇಳಿ ಫಂಕ್ಷನ್ ಇಟ್ಕೊಂಡಿದ್ದ. ಅಯ್ಯೋ ಬತ್ತಿದ್ದವನ್ನ ಇಟ್ಕೊಂಡು ಏನು ಮಾಡೋರು ಬಿಡಲಿಲ್ಲ. ಬಾರಣ ಬಾರಣ ಅಂಥೇಳಿ ಕರ್ಕೊಂಡೋಗಿ ಊಟ ಮಾಡಿಸೇ ಕಳಿಸ್ದ. ನಾನು ಏನು ಕೈಲಿರಲಿಲ್ಲ, ಮಗಿ ಕೈಗೆ 500 ರೂಪಾಯಿ ಕೊಟ್ಬಿಟ್ಟು ಹೊಟ್ಕೊಂಡ್ಬಿಟ್ಟು ಬಂದೆ.
ಊರಲ್ಲಿ ಅರ್ಧ ಜನ ಅಲ್ಲೇ ಇದ್ದರು. ಸರಿ ಅತ್ತಾಗೆ ನಮ್ಮನೆಯಿಂದ ಯಾರು ಬಂದಿಲ್ಲ ಅನ್ನೋದು ಬೇಡ ಅಂದ್ಬಿಟ್ಟು ಓ ಮಾಡ್ಕೊ ಬಂದೆ. ನನಗೇನು ಊಟ ಬೇಡ, ಬನ್ನಲ್ಲ ಸುಸ್ತಾಯ್ತು, ಹಿಂಗೆ ಕೂತ್ಕೊಂಡೆ. ಹಂಗಾಗಿ ಏನು ಬೇಡ. ಅದು ತಾಲೂಕು ಆಫೀಸ್ಗೆ ಹೋಗಿದ್ದು ಬತ್ತಾ, ಅವನ ಮನೆಗೆ ಬೇರೆ ಹೋದ್ನಲ್ಲ, ಹಂಗಾಗಿ ತಡ ಆಗೋಯ್ತು. ಯಾಕೆ ಸುಸ್ತಾದರಂಗೆ ಕಾಣ್ತೀರಿ? ಏನಾರ ಮಾಡಿಕೊಡ್ಲೆ ಪಾನ್ಕುವೋ ಏನಾರ? ಏ ಏನು ಬೇಡ ಬೇಡ, ಅದು ದೆಗೆ ನೋಡು ಸಾಕಾಯ್ತು ಅತ್ತಿಂದ ಬರೋತ್ತಿಗೆ, ಬೆಳಿಗ್ಗೆಯಿಂದ ಸುತ್ತಾಟ. ವಯಸ್ಸಾಯ್ತದಲ್ವ ಗಿರ್ಜಿ, ಬರ್ತದೇನೆ, ವಯಸ್ಸಾದ್ಮೇಲೆ ಇವೆಲ್ಲ ಇದ್ದಿದೆ. ಎಷ್ಟು ಕಿತ ಹೇಳೀನಿ ನಾನು ಅದೇ ಹೇಳೋದು, ವಯಸ್ಸಾಯ್ತದೆ ಇನ್ಮೇಕೆ ಓಡಾಟ ಕಮ್ಮಿ ಮಾಡಿ ಎಲ್ಲ ಹುಡುಗರಿಗೆ ವಯಸ್ಸ್ರಿ ಅಂತ. ನೀವೇ ಓಡಾಡ್ತೀರಿ, ಕೇಳ್ತೀರಾ, ಹಿಂಗೆ ಸುಸ್ತಾಗಿ ಕುತ್ಕೋತೀರಿ. ಏನು ಮಾಡೋಣ ಗಿರ್ಜಿ, ಹೆಣ್ಣು ಹುಡುಗಿ ತಲೆ ಮೇಲಂತೂ ನಾಲ್ಕು ಅಕ್ಷತೆ ಹಾಕಿ ಗಂಡನ ಮೇಲೆ ಸೇರಿಸಿದಾಯ್ತು. ನಿನ್ನ ಮಗ ಮಾತ್ರ ಅವನು ಮದುವೆ ಆದರೂ ಬುದ್ಧಿ ಕಲಿಲ್ಲ, ಅವ್ನ ತಂಗಿಗೆ ಮದುವೆ ಆದರೂ ಬುದ್ಧಿ ಕಲೀಲಿಲ್ಲ. ಅವನೊಬ್ಬ ನೆಟ್ಕಿದ್ದಿರ್ ನನಗೆ ತಂಟೆ ಇರಲಿಲ್ಲ. ಹೆಂಗೋ ಇಬ್ಬರು ಅಳುವೆ ಸೇರ್ಕೊಂಡು ಮಾಡ್ಕೊಂಡು ಹೋಗ್ರಪ್ಪ ಅನ್ಬೋದು. ಪಾಪ ಒಬ್ಬ ಹುಡುಗ ಸತೀಸಿನ ಮೇಲೆಲ್ಲ ಬಿಡೋಕ್ಕಾಗತ್ತೆ, ಹಾಗಾಗಿ ಬಂಗತ್ತೀನಿ. ನಿನ್ನ ಮಗ ಮದುವೆಲ್ಲ ಮಾಡಿದ್ನಲ್ಲ ಮಂಗಳಾರತಿಯ. ಓ ಈಗ ಕತೆ ಬಿಡಿ, ನಡೀರಿ. ಹೊಸಿ ಸುಧಾರಿಸ್ಕೊಂಡು ಕೈಕಾಲು ತೊಳ್ಕೊಂಡು ಮನಿಕ ನಡೀರಿ. ಬಿಸಿನೀರು ಕೊಟ್ಟೇನು, ಆಚೆ ತಿಂದು ಬಂದಿದ್ದೀರಿ, ಜೀರ್ಣ ಆಯ್ತದೆ.